ಮಂಡ್ಯ ಜಿಲ್ಲೆ ಜನತೆಗೆ ಮತ್ತು ರಾಜ್ಯದಲ್ಲಿರ್ತಕ್ಕಂತ ಅಂಬರೀಷ್ ಅಭಿಮಾನಿ ಅಂಬರೀಷ್ ಅಣ್ಣನ ಅಭಿಮಾನಿಗಳಿಗೆ ಈ ವಾವನ ಅಂಬರೀಷ್ ಅಂತ ಸುನಾವೆನಲ್ಲ ಇದ್ದಲ್ಲ ಆ ನನ್ನ ಮಗನ ಪಾರ್ಟಿ ಕರ್ಕೊಂಡ್ಬಂದು ಟಿಗಾಟಿ ಆ ನನ್ನ ಮಗ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ನೇ ತೊಳೆದೊಂಟದ ನನ್ನ ಮಗನ ಈ ವಾಹನ ಅಂಬರೀಷ್ ಅಂತ ಸುನಾವಿಗೌನಲ್ಲ ಇದ್ದಲ್ಲ ಆ ನನ್ನ ಮಗನ ಪಾರ್ಟಿ ಕರ್ಕೊಂಡ್ಬಂದು ಟಿಕಾಕಿರ್ ಆ ನನ್ನ ಮಗ ನಮ್ಮ ಜಿಲ್ಲೆಯಲ್ಲಿ આ પડડવા આઈ તો આઈ તને નહોતું એડિટ આ તો મંડળ કરી રહ્યો છે

ಮಾನ ಮರ್ಯಾದೆ ನಾಚಿಕೆ ಏನಾದರೂ ಇದೆಯಾ ಕೆಲಸಕ್ಕೆ ಬಾರದು ಮಾತಾಡೋದು ಕೆಲವರು ತೇಜವತೆ ಮಾಡೋದು ನಿಮ್ಮ ಹರಕು ಬಾಯಿನ ಬೇರೆ ಕಡೆ ತೋರಿಸಿ ಮಂಡ್ಯ ಜಿಲ್ಲೆ ಜನತೆಗೆ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಅಂಬರೀಷ್ ಅಭಿಮಾನಿ ಅಂಬರೀಷ್ ಅಣ್ಣನ ಅಭಿಮಾನಿಗಳಿಗೆ ನಾನು ನಿನ್ನೆ ನಾನು ಯಾರದೋ ದೂರವಾಣಿಯಲ್ಲಿ ಮಾತನಾಡಿದ್ದೀನಿ ಅಂತಕ್ಕಂಥದ್ದು ಒಂದು ವಿಡಿಯೋ ತಿರ್ಚಿರತಕ್ಕಂಥ ವಿಡಿಯೋ ಆಡಿಯೋ ಪ್ರಚಾರ ಆಗಿರ್ತಕ್ಕಂಥದ್ದು ನಾನು ನೋಡ್ತಾ ಇದ್ದೀನಿ ನಾನು ನಿಮಗೆ ಸ್ಪಷ್ಟೀಕರಣನೂ ಸಹಿತ ನಾನು ಕೊಟ್ಟಿದ್ದೀನಿ ನಿನ್ನೆ ನಾನು ಮಾತನಾಡಿದ್ದು ಅದನ್ನು ಹನ್ನೊಂದನೇ ತಾರೀಕು ಒಂದನೇ ತಿಂಗಳಲ್ಲಿ ಅದನ್ನು ಬಿಟ್ಟಿರೋದು ಇಪ್ಪತ್ತೆಂಟನೇ ತಾರೀಕು ಒಂದನೇ ತಿಂಗಳಲ್ಲಿ ನೀವಾರು ಅರ್ಥ ಮಾಡ್ಕೋಬೇಕು ಇಪ್ಪ ನನ್ನ ಮೇಲೆ ಅದೇ ರೀತಿ ಇದ್ದರೆ ಯಾಕೆ ಬಿಡಬಾರ್ದಾಗಿತ್ತು ಮುಂಚೆಲೇ ಇಪ್ಪತ್ತು ದಿವಸ ಆದಮೇಲೆ ಇದನ್ನು ತಿರ್ಚಿ ವ್ಯವಸ್ಥಿತವಾಗಿ ನನ್ನ ಮೇಲೆ ಪಿತೂರಿ ಮಾಡಿ ಶಿವರಾಮೇಗೌಡನಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ ಇದು ಒಂದು ಕಡೆ ನಾನು ಒಂದು ಒಂದೂವರೆ ವರ್ಷದಿಂದ ನಾಗಮಲ್ ಕಡೆಗೆ ಹೋಗ್ತಿರಲಿಲ್ಲ ಈಗ ನಾಗಮೂಲ್ ಕಡಿಗೆ ಕಳೆದ ಐದಾರು ತಿಂಗಳಿಂದ ನಾನು ವಾರ ವಾರ ಹೋಗಿ ಬರ್ತಕ್ಕಂಥದ್ದು ನಾನು ಯಾರ್ಯಾರು ನಾನು ನಂಬಿದ್ದಾರೆ ಆ ಜನಕ್ಕೆ ಏನಾದರೂ ಸೇವೆ ಮಾಡಬೇಕು ಅನ್ನೋ ಏಕೈಕ ದೃಷ್ಟಿಯಿಂದ ನಾಗಮೂಲ್ ಹೋಗಿ ಬರ್ತಾಯಿದ್ದೀನಿ ಇದನ್ನು ಸಹಿಸ್ನಾಡ್ದೇ ಇರ್ತಕ್ಕಂಥವ್ರು ಇದು ಇಲ್ಲಿ ಶಿವರಾಮೇಗೌಡ್ರು ಯಾಕೆ ಬರಬೇಕು ನಾವಿಬ್ಬರು ಹೋರಾಟ ಮಾಡ್ತಾ ಇದ್ದೀವಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಯಾರೂ ನಮಗೆ ಆಗದೆ ಇರ್ತಕ್ಕಂಥವ್ರು ನಾನು ಏನು ಮಾತಾಡಿರ್ತಕ್ಕಂಥದ್ದೇ ಬೇರೆ ಅಲ್ಲಿ ತಿರ್ಚಿ ನನಗೆ ಕೆಟ್ಟಷ್ಟು ಬರೋ ರೀತಿನಲ್ಲಿ ನನ್ನ ಮೇಲೆ ಕೆಲವರು ಫ್ಯಾನ್ಸ್ಗಳು ಬೇಜಾರು ಮಾಡ್ಕೊಳ್ಳೋ ರೀತಿಯಲ್ಲಿ ಈಗ ನಾನು ಅಂಬರೀಷ್ ಅವ್ರ ಬಗ್ಗೆ ಆಗಿರ್ಬೋದು ಮಾದೇಗೌಡ್ರ ಬಗ್ಗೆ ಆಗಿರ್ಬೋದು ಚಲರಾಜ್ ಸ್ವಾಮಿ ಬಗ್ಗೆ ಆಗಿರ್ಬೋದು ನಾನು ಯಾರ ಬಗ್ಗೆನೂ ಮಾತನಾಡಿಲ್ಲ ಆದರೂ ಸಹಿತ ನಾನು ಮಾತಾಡಿದ್ದೀನಿ ಅಂತೇಳಿ ಬಿಂಬಿಸಿ ನನಗೆ ಕೆಟ್ಟಷ್ಟು ರೀತಿ ಬರೋ ಬರೋ ರೀತಿ ಮಾಡಿದ್ದಾರೆ ಅದಕ್ಕೆ ನಾನು ಸ್ಪಷ್ಟೀಕರಣನೂ ನೆನ್ನೆ ಕೊಟ್ಟಿದ್ದೀನಿ ಆದರೂ ಸಹಿತ ಇವತ್ತು ನನ್ನ ಮಿತ್ರರು ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಮತ್ತು ಕೆಲವು ಮಿತ್ರರು ಪತ್ರಿಕಾ ಹೇಳಿಕೆಯಲ್ಲಿ ಏನು ಶಿವರಾಮಣ್ಣವರು ಒಂದು ಕ್ಷಮೆ ಕೇಳಿದ್ರೆ ಏನಾಗುತ್ತೆ ನಮ್ಮ ಅಭಿಮಾನಿಗಳಿಗೆ ಅವರು ಬೇಜಾರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅದಕ್ಕೆ ನಾನು ಇವತ್ತು ಮತ್ತೆ ಮಾಧ್ಯಮದವ್ರ ಮುಂದೆ ಬಂದು ಇವತ್ತು ನಾನು ಈ ವಿಚಾರದಲ್ಲಿ ನಿರ್ದೋಷಿ ನನಗೆ ಇದಕ್ಕೆ ಸಂಬಂಧ ಇಲ್ಲ ಆದರೂ ಸಹಿತ ನನ್ನ ಹೆಸರಿನಲ್ಲಿ ಈ ವಿಡಿಯೋ ಓಡಿರೋದ್ರಿಂದ ನನ್ನ ಮನಸ್ಸು ಯಾರ್ಯಾರ ಮನಸ್ಸಿಗೆ ಅವರು ಅಂಬರೀಷ್ ಅಣ್ಣ ಇರ್ಬೋದು ಮಾದೇಗೌಡರು ಇರ್ಬೋದು ಚಳವರಾಜ ಸ್ವಾಮಿಯವ್ರು ಇರ್ಬೋದು ಇನ್ನೂ ಯಾರಿಗಾದರೂ ಬೇಜಾರಾಗಿದ್ದರೆ ಅವರ ಅಭಿಮಾನಿಗಳಿಗೆ ಬೇಜಾರಾಗಿದ್ದರೆ ಯಾರ್ಯಾರ ಬೇಜಾರಾಗಿದ್ದರೆ ಅದು ಕ್ಷಮೆ ಇರಲಿ ನನ್ನ ಕಡೆಯಿಂದ ಈ ಒಂದು ವಿಡಿಯೋ ಆಗಿರೋದು ನನ್ನ ಹೆಸರಿನಲ್ಲಿ ಬಂದಿರೋದ್ರಿಂದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ರಾಜಧಾರಿ ಟಿ ವಿ ಅಡೆತಡೆ ಇಲ್ಲದ ಪ್ರಜಾದಾರಿ